ಹಾಯ್ ಫ್ರೆಂಡ್ಸ್, Mahadevi Kitchenಗೆ ಸ್ವಾಗತ. ನನಗೆ ಆಲಸಂದಿ ಕಾಳು ಪಲ್ಯ ಮಾಡತ್ತೇನೆ ರೀ. ಆಲಸಂದಿ ಕಾಳು ಪಲ್ಯ ಮಾಡೋದು ಹೆಂಗೆ ನೋಡೋಣ ಬರ್ರಿ. ಭಾರಿ ಮಸ್ತ್ ಆಗ್ತೈತೆ ರೀ ಆಲಸಂದಿ ಕಾಳು ಪಲ್ಯ ರೀ. ಒಂದು ಬಟ್ಲು ಅಲಸಂದಿ ತೊಗೊಂಡೀನಿ ರೀ. ಬಿಳಿ ಅಲಸಂದಿ ಅದಾವ್ರಿ ಇವ. ಬಿಳಿವು ಕೆಂಪು ಎರಡು ಥರ ಇರ್ತಾವೆ ರೀ. ಇವು ಬಿಳಿ ಅದಾವೆ ರೀ. ಬಿಳಿ ತೊಗೊಂಡೀನಿ, ಭಾಳ ರುಚಿ ಆಗ್ತೈತೆ ರೀ. ಇದು ತೊಳೆ ತೊಳಿಬೇಕಾತ್ರಿ ಸ್ವಲ್ಪ. ಒಂದು ಸತ ತೊಳೆದು ಮತ್ತು ಬೇರೆ ನೀರು ಹಾಕಿ ಇಡ್ಬೇಕು ರೀ. ಕುಕ್ಕರ್ದಾಗ ಸಿಟಿ ಹೊಡಿಸ್ಬೇಕು ರೀ. ಬಿಸಿಲು ಹಾಕಿ ಸಿಟಿ ಮಾಡಿಸ್ಬೇಕು ರೀ. ಅವು ಬೆಂದು ಬೆಂದ ಬಳಕ ರೀ ಈ ಕಡೆ ಎರಡು ಸ್ಪೂನ್ ಎಣ್ಣೆ ಹಾಕೊಂಡು ಒಗ್ಗರಣೆ ಹಾಕೋಬೇಕು ರೀ. ಸಾಸ್ವೆ ಜೀರಿಗೆ, ಸಾಸ್ವೆ ಜೀರಿಗೆ ಒಗ್ಗರಣೆ ಹಾಕೊಂಡು ಸಣ್ಣ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿದ್ದೇವೆ ರೀ, ಅದನ್ನ ಹಾಕತ್ತೀನಿ. ಒಂದು ಉಳ್ಳಾಗಡ್ಡಿ ಹಾಕತ್ತೀನಿ ರೀ. ಸ್ವಲ್ಪ ಉಳ್ಳಾಗಡ್ಡಿ ಹೆಚ್ಚಿದ್ರೂ ಚಲೋ ಆಗ್ತೈತೆ ರೀ. ಕರಿಬೇವು ಸ್ವಲ್ಪ ಹಾಕತ್ತೀನಿ ರೀ. ಒಂದು ಟಮಾಟ್ರ್ ಸಣ್ಣ ಕಟ್ ಮಾಡಿ ಹಾಕತ್ತೀನಿ ರೀ. ಅರ್ಶಿನ ಪೌಡ್ರ್ ಸ್ವಲ್ಪ ಹಾಕೋಬೇಕು ರೀ. ಹಿಂಗೆ ಹಿಂಗೆ ಸ್ವಲ್ಪ ಹಾಕೋಬೇಕು ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ರೀ. ಹಾಕಿ ಟಮಾಟ್ರ್ ಸರಿಯಾಗಿ ಎಲ್ಲ ಬೆಂದು ಬೇಯ್ಬೇಕು ರೀ. ಅವ ಸಣ್ಣ ಆತಾವ್ರಿ ಅವ ಬೆಂದ ಬಳಿಕ. ಹಂಗಾಗುತ್ತಕ ಇದು ಮಾಡ್ಕೋಬೇಕು ರೀ, ಕೈ ಆಡಿಸ್ತಾ ಇರ್ಬೇಕು ರೀ. ನೋಡಿರಿ ಅಲಸಂದಿ ಬೆಂದವ್ರೀಗ ಎರಡು ಸೀಟಿ ಮಾಡಿಸ್ರೆ ಸಾಕು ರೀ, ಬೆಂದಿರ್ತಾವು. ನೋಡ್ರಿ ಈಗ ಆಗ್ಯಾವ ಬೆಂದವ. ಈಗ ಖಾರ ಹಾಕತ್ತೇನೆ ರೀ, ಎರಡು ಸ್ಪೂನ್ ಖಾರ ಹಾಕತ್ತೇನೆ ರೀ ನಾ. ಬೇಕಾದ್ರೆ ಹೆಚ್ಚು ಕಡಿಮೆ ಮಾಡ್ಕೋಬೋದು ರೀ ಖಾರನ್ಯಾಗ. ಒಗ್ಗರ್ನ್ಯಾಗ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು ರೀ ಖಾರ. ಈ ಅಲಸಂದಿ ಬೇ ಬೇಯಿಸಿಟ್ಟಿದ್ದೀವ್ರಲ್ಲ ಅವತ್ತು ಹಾಕೋಬೇಕ್ರಿ. ಈಗ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕೋ ಹಾಕೋಬೇಕು ರೀ. ಗ್ರೇವಿ ಎಷ್ಟು ಮಾಡ್ತೀವೋ ಅಷ್ಟು ಹಾಕೋಬೇಕು ರೀ. ಉಸುಳೇನು ಭಾಳ ಚಲೋ ಆತೈತಿ ರೀ ಇದ್ರದ. ಸ್ವಲ್ಪ ಗ್ರೇವಿ ಗತೆ ಆದ್ರೆ ಭೀ ಅದು ಚಲೋ ಆತೈತಿ. ಈಗ ಅಷ್ಟು ನೀರು ಹಾಕೇನಿ ರೀ, ಸಾಕು. ಅರ್ಧ ಸ್ಪೂನ್ ಗರಂ ಮಸಾಲೆ ಹಾಕತ್ತೇನೆ ರೀ. ನೋಡಿರಿ ಎಷ್ಟು ಮಸ್ತ್ ಆಗೈತಿ, ಕಲರ್ನು ಅಷ್ಟು ಮಸ್ತ್ ಆಗೈತಿ, ತಿನ್ನಾಕು ಅಷ್ಟು ಮಸ್ತಾಗಿರ್ತೈತಿ ರೀ. ಒಂದು ಎರಡು ನಿಮಿಷ ಮುಚ್ಚಿಟ್ಕೋಬೇಕು ರೀ. ನೋಡಿರಿ ಎಷ್ಟು ಮಸ್ತ್ ಆಗೈತಿ. ಇನ್ನೊಂದು ಎರಡು ಎರಡು ನಿಮಿಷ ಬಿಟ್ಟರೆ ಸಾಕು, ಆಗೈತಿ ರೀ ಇದು. ನೋಡಿರಿ ಆಗೈತಿ. ಈಗ ಈಗ ಕೊತ್ತಂಬರಿ ಕಟ್ ಮಾಡಿ ಹಾಕೋಬೇಕ್ರಿ. ಸ್ವಲ್ಪ ಹಸಿ ಕೊತ್ತಂಬರಿ ಚಲೋ ಆತೈತಿ ರೀ ಕೊತ್ತಂಬರಿ ಹಾಕಿರೆ.
ನೋಡಿರಿ, ರೆಡಿ ಆಗೈತಿ ಪಲ್ಯ. ಚಪಾತಿ, ರೊಟ್ಟಿಗೆ ಎಲ್ಲದಕ್ಕೂ ನಡಿತೈತಿ ರೀ. ಹಂಗೆ ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ ರೀ. ನನ್ನ ವಿಡಿಯೋಗಳು ಯಾರ್ಯಾರು ನೋಡತ್ತೀರ ಅವರಿಗೆಲ್ಲ ಧನ್ಯವಾದಗಳು.